ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಅಕ್ರಮದ ಸಂಬಂಧ ಇಡಿ ಅಧಿಕಾರಿಗಳು ವಿಚಾರಣೆಯನ್ನು ಚುರುಕುಗೊಳಿಸಿದ್ದಾರೆ. ಇತ್ತ ಇಡಿ ಅರೆಸ್ಟ್ ಭಯದಲ್ಲಿ ಎಸ್ಐಟಿ ವಿಚಾರಣೆಗೆ ಶಾಸಕ ದದ್ದಲ್ ಹಾಜರಾಗಿದ್ದಾರೆ. ಸತತ 7 ಗಂಟೆಗಳಿಂದ ದದ್ದಲ್ಗೆ ಇಡಿ ಫುಲ್ ಡ್ರಿಲ್ ಮಾಡಿತ್ತು. ಅಧಿಕಾರಿಗಳ ಪ್ರಶ್ನೆಗೆ ಶಾಸಕ ದದ್ದಲ್ ಗಾಬರಿಯಾಗಿದ್ದಾರೆ. ನಿನ್ನೆ ಇಡಿ, ಇವತ್ತು ಎಸ್ಐಟಿ ವಿಚಾರಣೆಯನ್ನ ಚುರುಕುಗೊಳಿಸಿದೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಪ್ರಕರಣದ ತನಿಖೆಗೆ ಸದ್ಯ ಇಡಿ ಎಂಟ್ರಿ ಆಗಿರೋದ್ರಿಂದ ಒಂದಷ್ಟು ಅಧಿಕಾರಿಗಳಿರಬಹುದು, ಶಾಸಕರು, ಮಾಜಿ ಸಚಿವರು ಇವರ ಮನೆಯಲ್ಲಿ ಪರಿಶೀಲಿಸುವಂತ ಕೆಲಸ ಆಯಿತು, ಶೋಧ ಕಾರ್ಯ ಮುಂದುವರಿತು. ಅದರ ಹೊರತಾಗಿ ಶಾಸಕರು ಯಾರಿದ್ದಾರೆ ಇವರ PAಗಳಿಗೂ ಕೂಡ ಸಂಕಷ್ಟ ಎದುರಾಯಿತು. ಇದರ ಮುಂದುವರಿದ ಭಾಗವಾಗಿ ಇಡಿ ಅವರು ನನ್ನ ಎಲ್ಲೋ ಅರೆಸ್ಟ್ ಮಾಡಿ ಬಿಡ್ತಾರೆ ಎನ್ನುವಂಥ ಭಯದಲ್ಲಿ SIT ಮುಂದೆ, ಅಂತ ಹೇಳಿದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮುಂದೆ ಶಾಸಕ ದದ್ದಲ್ ವಿಚಾರಣೆಗೆ ಹಾಜರಾದ್ರ ಎನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಉದ್ಭವಿಸ್ತಾ ಇದೆ. MD Padmanabh Parashuram ಹೇಳಿಕೆ ಆಧರಿಸಿ ವಿಚಾರಣೆಯನ್ನ ಈಗ ನಡೆಸಲಾಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಾಲ್ಮೀಕಿ ಹಗರಣದ ಬಗ್ಗೆ MD Padmanabh ಏನ್ ಹೇಳಿದ್ರು? ಹಾಗಾದ್ರೆ ಏನಾದ್ರೂ ನಿಗಮದ ಅಧ್ಯಕ್ಷರಿಗೆ ಮಾಹಿತಿಯನ್ನ ಕೊಟ್ಟಿದ್ರ? ಹಗರಣದ ಬಗ್ಗೆ ಗಮನಕ್ಕಿದ್ರು, ನೀವ್ ಯಾಕೆ ಸುಮ್ಮನಿದ್ರಿ? ನಿಗಮದ ಅಧ್ಯಕ್ಷರು ದದ್ದಲ್ ಅವರು ವಾಲ್ಮೀಕಿ ನಿಗಮ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು. ಹಾಗೇನೆ ನಿಗಮದ ಅಧ್ಯಕ್ಷರಾಗಿ ಅಕ್ರಮದ ಬಗ್ಗೆ ನಿಮ್ಗೇನು ಗೊತ್ತಿರ್ಲಿಲ್ವಾ? ಮಾಹಿತಿ ಇರ್ಲಿಲ್ವಾ ನಿಮ್ಮ ಹತ್ರ? ವರ್ಗಾವಣೆ ಆಗಿರೋ ಹಣದಲ್ಲಿ ನಿಮಗೂ ಕೂಡ ಪಾಲಿದೆಯಾ? ನಿಮಗೆ ಈ ಡೀಲ್ನಲ್ಲಿ ಸಿಕ್ಕಿರುವಂತ ಹಣ ಎಷ್ಟು? ಪಂಪಣ್ಣ ಪಡೆದುಕೊಂಡಿರುವ 55 ಲಕ್ಷದ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. SIT ಅಧಿಕಾರಿಗಳ ಪ್ರಶ್ನೆಗೆ ಶಾಸಕ ದದ್ದಲ್ ಗಾಬರಿಯಾಗಿದ್ದಾರೆ. SIT ಅಧಿಕಾರಿಗಳು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ, ವಿಚಾರಣೆಯನ್ನ ಕಂಟಿನ್ಯೂ ಮಾಡಿದ್ದಾರೆ. ಇದರಿಂದ ಶಾಸಕ ದದ್ದಲ್ಗೂ ಕೂಡ ಗಾಬರಿ ಆಗಿದೆ. ನಿನ್ನೆ ಇಡಿ ಅಧಿಕಾರಿಗಳು ವಿಚಾರಣೆಯನ್ನು ನಡೆಸಿದ್ರು, ಇವತ್ತು SIT ಅವರು ನಡೆಸ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಇಡಿ ಅಧಿಕಾರಿಗಳಿಂದ ಬಂಧನದ ಭೀತಿ ಕೂಡ ಇದೆ. ಹೀಗಾಗಿ SIT ಮುಂದೆ ಶಾಸಕರು ವಿಚಾರಣೆಗೆ ಹಾಜರಾದ್ರ ಎನ್ನುವಂತ ಒಂದಷ್ಟು ಸರ್ವೇ ಸಾಮಾನ್ಯವಾದ ಅನುಮಾನಗಳು ಕಾಡ್ತಾ ಇದೆ. ಮುಂದುವರಿತಾ ಇದೆ ದದ್ದಲ್ ವಿಚಾರಣೆ, ಕಾದ್ ನೋಡಬೇಕು ಯಾರೆಲ್ಲ ಭಾಗಿಯಾಗಿದ್ದಾರೆ, ಇನ್ನೂ ಹೆಚ್ಚು ಜನರು ಈ ಪ್ರಕರಣದಲ್ಲಿ ಇದಾರ? ಈಗಾಗಲೇ ಸಾಕಷ್ಟು ಜನ ಅರೆಸ್ಟ್ ಆಗಿದ್ದಾರೆ, ಸಾಕಷ್ಟು ಜನರ ಮೇಲೆ FIR ಕೂಡ ದಾಖಲಾಗಿದೆ. ವಿಚಾರಣೆಯನ್ನ ಒಂದ್ ಕಡೆಯಲ್ಲಿ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಹಣದ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಇಡಿ ಅಧಿಕಾರಿಗಳು ಈ ಪ್ರಕರಣಕ್ಕೆ ಎಂಟ್ರಿ ಆಗಿ ದಾಖಲೆಗಳನ್ನ ಪರಿಶೀಲಿಸುವಂತ ಕೆಲಸ ಮಾಡಿದ್ರು. ಮುಂದುವರಿದ ಭಾಗವಾಗಿ ಸಾಕಷ್ಟು ಜನರ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ, ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಹೀಗಾಗಿ ಎಲ್ಲೊಂದು ಕಡೆಯಲ್ಲಿ ಇಲ್ಲಿ ದದ್ದಲ್ ಅವರಿಗೂ ಕೂಡ ಇಡಿ ಅಧಿಕಾರಿಗಳು ನನ್ನನ್ನ ಅರೆಸ್ಟ್ ಮಾಡ್ತಾರೆ, ಬಂಧಿಸುವಂತ ಸಾಧ್ಯತೆ ಇದೆಯಾ ಎನ್ನುವಂತ ಭಯ ಕೂಡ ಅವರಲ್ಲಿ ಇದೆಯಾ? ಯಾಕಂತ ಹೇಳಿದ್ರೆ SIT ಅಧಿಕಾರಿಗಳು ಸಾಕಷ್ಟು ಬಾರಿ ನೋಟಿಸ್ ಅನ್ನ ಕೊಟ್ಟಿದ್ರು ಅವರಿಗೆ. ಈ ಹಿಂದೆ ಒಂದೊಮ್ಮೆ ಒಂದು ಬಾರಿಯಷ್ಟೇ ವಿಚಾರಣೆಗೆ ಹಾಜರಾಗಿದ್ರು ದದ್ದಲ್ ಅವರು. ಈಗ ಮತ್ತೆ ಅವರಾಗಿಯೇ ಹೋಗಿ SIT ಮುಂದೆ ವಿಚಾರಣೆಗೆ ಹಾಜರಾಗಿದ್ದಾರೆ.
ಹಾಗೇನೆ ಇಲ್ಲಿ ಯಾವೆಲ್ಲ ವಿಚಾರಗಳ ಕುರಿತು SIT ಅಧಿಕಾರಿಗಳು ಪ್ರಶ್ನೆಯನ್ನ ಕೇಳಬಹುದು, ವಿಚಾರಣೆಯನ್ನ ಮಾಡಬಹುದು, ಅದನ್ನು ಕೂಡ ಕ್ಲಿಯರ್ ಆಗಿ ನೋಡ್ತಾ ಹೋಗೋದಾದ್ರೆ ವಾಲ್ಮೀಕಿ ನಿಗಮದ MD Padmanabh ಅವರ ಹೆಸರು ಪರಶುರಾಮ್ ಹೇಳಿಕೆಯನ್ನ ಆಧರಿಸಿ ಈಗಾಗಲೇ SIT ಅಧಿಕಾರಿಗಳು ಅವರನ್ನ ವಿಚಾರಣೆ ಮಾಡಿದ್ದಾರೆ. ಅವರ ಹೇಳಿಕೆಯ ಮೇರೆಗೆ ಇಲ್ಲಿ ವಿಚಾರಣೆಯನ್ನು ನಡೆಸುವಂತ ಸಾಧ್ಯತೆ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಒಂದ್ ಕಡೆಯಲ್ಲಿ ದದ್ದಲ್ ವಿಚಾರಣೆ ಕೂಡ ಮುಂದುವರೆದಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. SIT ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಇಡಿ ಬಂಧನದ ಬೆನ್ನಲ್ಲೇ ಅಥವಾ ಬಂಧನದ ಭೀತಿಯಿಂದ SIT ಮುಂದೆ ಶಾಸಕರು ವಿಚಾರಣೆಗೆ ಹಾಜರಾದ್ರೆ ಹೇಗೆ?
ಸಂಪತ್, ಈಗ ಇದೇ ವಿಚಾರ ಚರ್ಚೆ ಆಗ್ತಾ ಇದೆ. ಕಾರಣ ಏನಂತಂದ್ರೆ ಇಡಿ ಅವರು ಈಗಾಗಲೇ ನಾಗೇಂದ್ರ ಅವ್ರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ, ಅವ್ರು ವಿಚಾರಣೆ ನಡೆಸ್ತಾ ಇದ್ದಾರೆ. ನೆಕ್ಸ್ಟ್ ಸ್ಟೆಪ್ ತನ್ನದೇ ಬರುತ್ತೆ ಅನ್ನೋಂತ ಒಂದು ಭಯ ದದ್ದಲ್ ಅವರಿಗೆ ಕಾಡಿರೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಯಾಕಂದ್ರೆ ಬೆಳಿಗ್ಗೆ ಎಲ್ಲ ಇಡಿ ಅವರು ಹುಡ್ಕಾಡಿದ್ದಾರೆ, ಎಲ್ಲಿದ್ದಾರೆ ದದ್ದಲ್ ಅಂತ ಹೇಳಿ ಅವ್ರನ್ನ ಹುಡುಕಾಟವನ್ನ ನಡೆಸಿದ್ದಾರೆ. ತನ್ನನ್ನು ಹುಡುಕ್ತಾ ಇದ್ದಾರೆ ಅನ್ನೋದು ಗೊತ್ತಾದ ತಕ್ಷಣನೇ SIT ಮುಂದೆ ಹೋಗಿ ಇವರು ವಿಚಾರಣೆಗೆ ಹಾಜರಾಗಿದ್ದಾರೆ. SIT ಅವರು ಈಗಾಗಲೇ ನೋಟಿಸ್ ಅನ್ನು ಕೂಡ ಕೊಟ್ಟಿದ್ರು ವಿಚಾರಣೆಗೆ ಹಾಜರಾಗುವಂತೆ. ಆದ್ರೆ ತರಾತುರಿಯಲ್ಲಿ ಖುದ್ದಾಗಿ ಹೋಗಿ ಇವರು ಹಾಜರಾಗ್ತಾರೆ ಅಂತಂದ್ರೆ ಅದಕ್ಕೆ ಕಾರಣ ಬೇರೆ ಏನೂ ಇಲ್ಲ. ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗೋದೇನಂತಂದ್ರೆ ಇಡಿ ಅವರು ತಮ್ಮನ್ನ ವಿಚಾರಣೆ ಕರೀತಾರೆ, ಲಾಕ್ ಮಾಡ್ಬೋದು, ಅರೆಸ್ಟ್ ಮಾಡ್ಬಿಡ್ಬೋದು, ಕಷ್ಟ ಆಗತ್ತೆ, ಅದು ಸೆಂಟ್ರಲ್ ವ್ಯಾಪ್ತಿಗೆ ಬರುತ್ತೆ, ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರೋ ಕಾರಣಕ್ಕಾಗಿ ಬಹಳ ತನಗೆ ಕಷ್ಟ ಆಗ್ಬೋದು ಅನ್ನೋಂಥ ಒಂದು ಕಾರಣಕ್ಕಾಗಿ ಇಲ್ಲಿ SIT ಮುಂದೆ ಬಂದು ಹಾಜರಾಗಿದ್ದಾರೆ, ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಒಂದು ಮೂಲದ ಮಾಹಿತಿಯ ಪ್ರಕಾರ ಇರೋದೇನಂತಂದ್ರೆ ಸಂಪತ್, SIT ಅವರ ಬಳಿಯಲ್ಲಿ ದದ್ದಲ್ ಅವರು ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಇಡಿ ಅವರು ಏನಾದ್ರು ತನ್ನನ್ನು ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆಯಾ, ಅವರು ತಮ್ಮನ್ನು ವಶಕ್ಕೆ ತೆಗೆದುಕೊಂಡು ಅರೆಸ್ಟ್ ಮಾಡ್ಬಿಡಬಹುದಾ ಅನ್ನುವಂತ ಮಾಹಿತಿಯನ್ನ SIT ಅಧಿಕಾರಿಗಳಲ್ಲಿಯೇ ಕೇಳಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಕೂಡ ಇದೆ. ಅಂದ್ರೆ ಕಾರಣ ಏನಂತಂದ್ರೆ ಇಲ್ಲಿ SIT ಅವ್ರನ್ನ ಮುಂದೆ ಇಷ್ಟೊಂದು ಕೇಳ್ಕೊಂಡಾಗ SIT ಅವರು ಹೇಳ್ತಾ ಇರೋದು ಅಲ್ಲಿ ನಾಗೇಂದ್ರ ಅವ್ರನ್ನ ಈಗ ಅವರು ವಶಕ್ಕೆ ತೆಗೆದುಕೊಂಡಿದ್ದಾರೆ, ಅರೆಸ್ಟ್ ಮಾಡ್ತಾರೆ ಇರೋರು ನಮಗೆ ಗೊತ್ತಾಗಲ್ಲ, ಅದು ಬೇರೆ ಪಾರ್ಟ್, ನಮ್ದು ಬೇರೆ ಪಾರ್ಟ್, ನಾವು ನೋಟಿಸ್ ಕೊಟ್ಟಿದ್ದೀವಿ, ಅದಕ್ಕೆ ಸಂಬಂಧಪಟ್ಟಾಗ ನೀವು ಬಂದಿದ್ದೀರಿ, ನಮ್ಮ ವಿಚಾರಣೆನೇ ಎದುರಿಸಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಇದರ ಜೊತೆಯಲ್ಲಿ SIT ಅವರಲ್ಲಿಯೇ ನಾಗೆ ಇವರು ಕೇಳಿದ್ದಾರೆ ದದ್ದಲ್ ಅವರು ಅನ್ನುವಂಥ ಮಾಹಿತಿ ಕೂಡ ಇದೆ. ನಮ್ಮನ್ನ ಆತರ ಏನಾದ್ರು ಅವರು ವಶ ಅರೆಸ್ಟ್ ಮಾಡಬಹುದು ಇಡಿ ಅವರು ಅನ್ನುವಂತ ಒಂದು ಏನಾದ್ರು ಸಾಧ್ಯತೆಗಳು ನಿಮಗೆ ಇದ್ರೆ, ಮಾಹಿತಿ ಇದ್ರೆ ನೀವೇ ನಮ್ಮನ್ನ ವಶಕ್ಕೆ ತಗೊಂಬಿಡಿ, ಅರೆಸ್ಟ್ ಮಾಡ್ಬಿಡಿ, ಅವ್ರ ಕೈಗೆ ಹೋಗೋದ್ ಬೇಡ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಇದು ಎಷ್ಟು ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ಆದ್ರೆ ಅಂತ ಒಂದು ಪ್ರಸ್ತಾವನೆಯನ್ನು ಇಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಬಂದಿದೆ. ಕಾರಣ ಏನಂದ್ರೆ SIT ವಶದಲ್ಲಿದ್ರೆ ರಾಜ್ಯ ಸರ್ಕಾರದ ಅಂಡರಲ್ಲಿ ಬರುತ್ತೆ, ಏನಾದ್ರೂ ಒಂದಷ್ಟು ಮಟ್ಟಿಗೆ ರಿಯಾಯಿತಿ ತಗೋಬಹುದು, ವಿಚಾರಣೆಗೆ ಕರೆದಾಗೆಲ್ಲ ಬರ್ತೀನಿ ಅನ್ನೋಂಥ ಒಂದು ಮಾತನ್ನ ಹೇಳಿ ಇಲ್ಲಿಯೇ ಸೇಫ್ ಆಗಿ ಉಳ್ಕೋಬಹುದು ಅನ್ನೋಂಥ ಒಂದು ಸಾಧ್ಯತೆ ಕೂಡ ಇದ್ರೂ ಇರಬಹುದು. ಆದ್ರೆ ಈಗ ಒಂದ್ ರೀತಿ ಭಯದಲ್ಲಿಯೇ ಅವರು ಹೋಗಿ, ಇಡೀ ಭಯದಲ್ಲಿ ಹೋಗಿ SIT ಮುಂದೆ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. SIT ಅವರು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಆದ್ರೆ ಬಹುತೇಕ ವಿಚಾರದಲ್ಲಿ ತನಗದು ಗೊತ್ತಿಲ್ಲ, ತನಗೆ ಸಂಬಂಧ ಇಲ್ಲ, ಯಾಕೆ ದುಡ್ಡು ತಗೊಂಡ್ರೋ ಗೊತ್ತಿಲ್ಲ, ತನ್ನ ಆಪ್ತರಾಗಿರುವಂತವ್ರು ಯಾಕೆ ಹಣ ತಗೊಂಡ್ರೋ ಗೊತ್ತಿಲ್ಲ, ಈ ರೀತಿಯ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಎರಡೂ ಕಡೆಯಲ್ಲೂ ಈಗ ದದ್ದಲ್ಗೆ ಭಯ ಶುರುವಾಗಿದೆ.
ಒಂದ್ ವೇಳೆ SIT ಅವರು ಅರೆಸ್ಟ್ ಮಾಡಿದ್ರು ಕೂಡ ಇಲ್ಲಿ ಮರ್ಯಾದೆ ವಿಚಾರ, ಇಡಿ ಅವರು ಅರೆಸ್ಟ್ ಮಾಡಿದ್ರು ಕೂಡ ಮರ್ಯಾದೆ ವಿಚಾರ. ಆದ್ರೆ ಇಡಿಗಿಂತ SIT safe ಅನ್ನುವಂತ ಒಂದು ಆಲೋಚನೆ ದದ್ದಲ್ ಅವರಿಗೆ ಬಂದಂತೆ ಕಾಣ್ತಾ ಇದೆ. ಆ ಕಾರಣಕ್ಕಾಗಿ ಬೆಳಿಗ್ಗೆ 10:30 ಬಂದಿದ್ದಾರೆ. ಇನ್ನೂ ಕೂಡ ವಿಚಾರಣೆ ಮುಂದುವರೆದಿದೆ. ಸಂಜೆ 5-6 ಗಂಟೆವರೆಗೆ ವಿಚಾರಣೆ ನಡೆಯುತ್ತೆ ಅನ್ನುವಂತ ಮಾಹಿತಿ ಇದೆ. ಆ ನಂತರದಲ್ಲೂ ವಿಚಾರಣೆ ಮುಂದುವರಿತು ಅಂದ್ರೆ ಬಹುಶಃ SIT ಅವರು ಇವ್ರನ್ನ ವಶಕ್ಕೆ ತೆಗೆದುಕೊಂಡು ಅಥವಾ ಅರೆಸ್ಟ್ ಪ್ರೊಸೀಜರ್ನ ತೋರಿಸುವಂತ ಸಾಧ್ಯತೆ ಕೂಡ ಇದೆ ಅನ್ನುವಂಥದ್ದನ್ನ ಮೂಲಗಳು ತಿಳಿಸ್ತಾ ಇದ್ದಾವೆ. ಯಾವುದಕ್ಕೂ ಕೂಡ ಸಂಜೆ 6-7 ಗಂಟೆ ಮೇಲೆ ಅದು ಸ್ಪಷ್ಟ ಆಗತ್ತೆ. ಸದ್ಯಕ್ಕಂತೂ ವಿಚಾರಣೆ ಎದುರಿಸ್ತಾ ಇದ್ದಾರೆ. ತೀವ್ರ ಭಯದಲ್ಲಿಯೇ ದದ್ದಲ್ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. SITಗಿಂತ ಇಡಿ ಭಯದಲ್ಲಿ SIT ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ ಅನ್ನೋ ಮಾಹಿತಿ. ಸಂಪತ್.
Thank you Janardhan ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.